ಪ್ರಿಯ ಬಂಧುಗಳೇ ನಮಸ್ಕಾರ, welcome to Media Bro YouTube channel. 24 March ಭಾನುವಾರ ಸಂಜೆ 7 ಗಂಟೆಗೆ MI ಮತ್ತು GT ಮಧ್ಯೆ ನಡೆದ ಮ್ಯಾಚ್ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದರಲ್ಲಿ ಅಚಾನಕ್ಕಾಗಿ ಒಂದು ನಾಯಿ, ಒಂದು ಡಾಗು ಕ್ರಿಕೆಟ್ ಫೀಲ್ಡ್ಗೆ ಎಂಟ್ರಿ ಆಗುತ್ತೆ. ಕ್ರಿಕೆಟ್ ಫೀಲ್ಡ್ಗೆ ಎಂಟ್ರಿ ಆದಮೇಲೆ ಪಾಪ ಹಾರ್ದಿಕ್ ಪಾಂಡ್ಯ ಅವರು ಆ ನಾಯಿನ ತಮ್ಮ ಹತ್ರ ಕರೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ನಾಯಿ ಆ ಜನರ ಮಧ್ಯೆ ಓಡಾಡೋದಕ್ಕೆ ಭಯ ಬೀಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಹೇಗೋ ಮಾಡಿ ಹಾರ್ದಿಕ್ ಪಾಂಡ್ಯ ಅವರು ಆ ನಾಯಿನ ತಮ್ಮ ಹತ್ರ ಕರ್ಕೊತಾರೆ. ಬಟ್ ಜನ, ಅಲ್ಲಿದ್ದಿದ್ದ ಕ್ರೌಡು, ಆ ಕ್ರಿಕೆಟ್ ಮ್ಯಾಚ್ನ ನೋಡೋಕೆ ಬಂದ ಜನ ಆ ನಾಯಿ ಓಡೋದು ನೋಡಿ, ಹಾರ್ದಿಕ್ ಪಾಂಡ್ಯ ಹತ್ರ ಆ ನಾಯಿ ಹೋಗೋದನ್ನ ನೋಡಿ ಎಲ್ಲರೂ ಆ ನಾಯಿನ ಹಾರ್ದಿಕ್ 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 ಅಂತ ಕಿರ್ಚಾಡೋಕ್ಕೆ ಕೂಗೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಎಷ್ಟು ಸರಿ? ಓಕೆ, ಹಾರ್ದಿಕ್ ಪಾಂಡ್ಯ ರೋಹಿತ್ ಶರ್ಮನ ಆ ರೀತಿ ಫೀಲ್ಡಿಂಗ್ ಮಾಡಿಸಿದ್ದು ತಪ್ಪೇ ಇರಬಹುದು. ರೋಹಿತ್ ಶರ್ಮನ ಅಲ್ಲಿಗೋಗು ಇಲ್ಲಿಗೋಗು, ಅಲ್ಲಿ ಫೀಲ್ಡಿಂಗ್ ಮಾಡು ಇಲ್ಲಿ ಫೀಲ್ಡಿಂಗ್ ಮಾಡು ಅಂದಿದ್ದು ತಪ್ಪೇ ಇರ್ಬೋದು. ಬಟ್ ಹಾರ್ದಿಕ್ ಪಾಂಡ್ಯ ಸಹ Indian cricket player, is also one of the Indian cricket player. And ತುಂಬ ಜನಕ್ಕೆ ಈ IPL match ಆಗೋದಕ್ಕಿಂತ ಮೊದಲು ಹಾರ್ದಿಕ್ ಪಾಂಡ್ಯದವರು ತುಂಬ ಇಷ್ಟ ಆಗ್ತಿದ್ರು. ಬಟ್ ಮೊನ್ನೆ ನಡೆದ MI ಮತ್ತು GT ಮಧ್ಯೆ ನಡೆದ ಆ Rohitshsrma ಮತ್ತು ಹಾರ್ದಿಕ್ ಪಾಂಡ್ಯರವರ ಮಧ್ಯೆ ನಡೆದ ಆ ಘರ್ಷಣೆ ಇಲ್ಲ, ಆ ಫೀಲ್ಡಿಂಗು ಅಲ್ಲಿಗೋಗು ಇಲ್ಲಿಗೋಗು ಅಂದಿದ್ದು ತುಂಬ MI ಫ್ಯಾನ್ಸ್ಗೆ ಹರ್ಟ್ ಆಗಿರ್ಬೋದು. ಬಟ್ ಒಬ್ಬ ಇಂಡಿಯನ್ ಕ್ರಿಕೆಟ್ ಪ್ಲೇಯರ್ನ ನಾಯಿಗೆ ಹೋಲಿಸಿದ್ದು ತುಂಬಾನೇ ತಪ್ಪು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಎಲ್ರಿಗೂ ಆದಷ್ಟು ಶೇರ್ ಮಾಡಿ. ಮರಿದಿರಾ Media Bro YouTube ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಹಾರ್ದಿಕ್ ಪಾಂಡ್ಯರವರು ನನಗೆ ಕ್ಯಾಪ್ಟನ್ಸಿ ಬೇಕು ಅಂತ MI ಟೀಮ್ಗೆ ಬಂದಿಲ್ಲ. MI management ಅವರೇ ಹಾರ್ದಿಕ್ ಪಾಂಡ್ಯಗೆ 20 ಕೋಟಿ ಕೊಟ್ಟು ನೀನೇ ಕ್ಯಾಪ್ಟನ್ಸಿ ಆಗಿ ವರ್ಕ್ ಮಾಡು MI ಟೀಮ್ಗೆ ಅಂತ ಕರೆಸ್ಕೊಂಡಿದ್ದಾರೆ.